ನಿಮ್ಮನ್ನ ದುರಾದೃಷ್ಟ ಹುಡುಕೊಂಡು ಬರ್ತಾ ಇದ್ರೆ ಈ ವಿಡಿಯೋವನ್ನು ನೋಡಿದ್ರೆ ನಿಮ್ಗೆ ಅದೃಷ್ಟ ಅನ್ನೋದು ನಿಮ್ಮನ್ನ ಹಿಂಬಾಲಿಸುತ್ತೆ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Megha Atreya. Welcome back to our channel ASRS Money Mantra Kannada. ಎಂದಿನಂತೆ ಇವತ್ತು ನಮ್ಮ ಪ್ರೀತಿಯ ಗುರುಗಳಾದ ಶ್ರೀ ಅನಂತ ಶ್ರೀರಾಮ ಗುರುಜಿ ಅವರಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಂಡ್ಬಿಡ್ತೀನಿ. ಗುರುಜಿ ನಮಸ್ತೆ, ನಿಮ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ, ಕನ್ನಡ ನಾಡಿನ ಎಲ್ಲ ಜನತೆಗೂ ನಮ್ಮ ನಮಸ್ಕಾರ.
ಗುರುಜಿ, ಇವಾಗ ತುಂಬಾ ಜನ ಹೇಳ್ತಿರ್ತಾರೆ, ನೀವು ಕೇಳಿರ್ತೀರ ಇದನ್ನ, ನಂಗೆ ದುರಾದೃಷ್ಟ ಅನ್ನೋದು ಸುತ್ಕೊಂಡ್ಬಿಟ್ಟಿದೆ, ಕೈ ಬಾಯಿ ಅಂಟುತ್ತಾ ಇಲ್ಲ, ಏನೇ ಕೆಲಸ ಮಾಡಕ್ ಹೋದ್ರು ಅದು ಮುಂದುವರಿತಾ ಇಲ್ಲ, ಅಥವಾ ಪದೇ ಪದೇ ಯಾವ್ದೇ ಕೆಲ್ಸಕ್ಕೆ ಕೈ ಹಾಕಿದ್ರು ಅದ್ರಲ್ಲಿ ಫೇಲ್ಯೂರ್ಸ್ ನ ಅನುಭವಿಸ್ತಾನೆ ಇರ್ತೀನಿ, ಇದೊಂಥರ ದರಿದ್ರ ಸುತ್ಕೊಂಡಂಗ್ ಆಗ್ಬಿಟ್ಟಿದೆ ಲೈಫಲ್ಲಿ ಅಂತ ಪದೇ ಪದೇ ಹೇಳ್ತಿರ್ತಾರೆ. ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಗುರುಜಿ?
ಅಮ್ಮ, ಇಲ್ಲಿ ಧರ್ಮೋ ರಕ್ಷತಿ ರಕ್ಷಿತಃ ಅಂತೀವಿ. ಯಾಕೆಂತಂದ್ರೆ ಈ ಪದವನ್ನು ಯಾಕೆ ನಾವು ಬಳಸ್ತಾ ಇದ್ದೀವಿ ಅಂದ್ರೆ, ನಮ್ಮ ಮೂಲ ಯಾವುದು? ಫಸ್ಟು ಸನಾತನ ಹಿಂದೂ ಧರ್ಮ ಅಲ್ವಾ?
ಹೌದು
ಆ ಧರ್ಮವನ್ನ ಪಾಲನೆ ಮಾಡ್ಬೇಕು ಫಸ್ಟು. ಈಗ ಯಾವುದೇ ಧರ್ಮ ಆಗಿರ್ಲಿ, ಅವರವ್ರ ಧರ್ಮ ಅವ್ರದ್ದು ಅಲ್ವಾ?
ನಿಜ,
ಅವರವ್ರ ಧರ್ಮ ಅವ್ರಿಗೆ ಹೆಚ್ಚು.
ಎಕ್ಸಾಕ್ಟ್ಲಿ
ಈ ಸನಾತನ ಹಿಂದೂ ಧರ್ಮ ಅಂತಂದ್ರೆ ಏನು ಅಂತಂದ್ರೆ ಅತಿ ಪುರಾತನವಾದ ಈ ಹಿಂದೂ ಧರ್ಮ, ಅರ್ಥ ಆಯ್ತಾ?
ನಿಜ
ಈ ಹಿಂದೂ ಧರ್ಮವನ್ನು ನಾವು ಯಾವ ಪಾಲನೆ ಮಾಡಬೇಕು? ನಾವು ಹಿಂದೂಗಳಾಗಿ ಹುಟ್ಟಿದ್ದೀವಿ, ಹಾಗಾಗಿ ಹಿಂದೂ ಧರ್ಮವನ್ನು ಪಾಲನೆ ಮಾಡಿ.
ನಿಜ,
ಅವ್ರು ಯಾವ ಧರ್ಮದಲ್ಲಿದ್ದಾರೆ ಆ ಧರ್ಮವನ್ನು ಪಾಲನೆ ಮಾಡಬೇಕು ಫಸ್ಟು. ಸೆಕೆಂಡ್ ಏನು ಅಂತಂದಾಗ, ಈಗ ಮನುಷ್ಯರು ಅಂದರೆ ಎಲ್ಲ ಒಂದೇ ಅಲ್ವಾ?
ಹೌದು,
ಅವನು ಹೆಚ್ಚು, ಅವನು ಕಡಿಮೆ, ಇವನು ಕೀಳು, ಅವನು ಮೇಲು, ಆ ಥರ ಏನೂ ಇಲ್ಲ. ಈಗ ಒಂದು ಹುಟ್ಟಿದ ಮಗುವನ್ನು ತಗೊಳ್ಳಿ, ಆ ಮಗುವಿಗೆ ತಾನ್ಯಾರು, ತಾನು ಏನು ಏನು ಗೊತ್ತಿರುತ್ತೆ ಅಲ್ವಾ?
ನಿಜ
ಪ್ರಪಂಚ ಅನ್ನೋದು ಏನು ಗೊತ್ತಿರೋದೇ ಇಲ್ಲ.
ನಿಜ,
ಹಾಗಿರ್ಬೇಕಾಗಿದ್ರೆ ಇಲ್ಲಿ ಜನಗಳಲ್ಲಿ ಏನಾಗುತ್ತೆ ಅಂತಂದಾಗ, ಪ್ರತಿಯೊಬ್ಬರಲ್ಲೂ ಸಹ ಈಗ ಒಂದು ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ಬೇಕು ಅಂತಂದರೆ, ನೋಡಿ, ಕೆಲವ್ರು ಹೇಳ್ತಾರೆ, ನೀವು ಹೇಳ್ದಂಗೆ ನಾನು ಏನೇ ಮಾಡೋಕ್ಕೆ ಹೋದ್ರೂ ಆಗ್ತಾ ಇಲ್ಲ, ನಾನು ಯಾವುದನ್ನು ಮುಟ್ಟಿದ್ರೂ ಹಾಳಾಗ್ಬಿಡ್ತದೆ, ನನ್ನ ಹಣೆ ಬರನೇ ಇಷ್ಟೇನೇನು ಅಲ್ವಾ?
ಕರೆಕ್ಟ್
ಈ ರೀತಿ ಮಾತುಗಳನ್ನ ಫಸ್ಟು ನಿನಗೆ ನೀನೇ ಕ್ರಿಯೇಟ್ ಮಾಡ್ಕೊಂಡಿದ್ದೀಯ ಫಸ್ಟ್ ಇದು, ಅರ್ಥ ಆಯ್ತಾ?
ಕರೆಕ್ಟ್,
ಎಲ್ಲಿ ಇದು ನಿನಗೆ ಇದೆಲ್ಲ ನಡೀತಾ ಇದೆ ಅಂತಂದಾಗ ಇದನ್ನು ಫಸ್ಟ್ ನಿನ್ನ ಮೈಂಡಲ್ಲಿ ಫೀಡ್ ಮಾಡ್ಕೊಂಡ್ಬಿಟ್ಟಿದ್ಯಾ ನೀನು. ಈಗ ನೋಡಿ, ನಾವು ಏನೇ ಮಾತಾಡಿದ್ರೂ ಸಹ ಯೂನಿವರ್ಸ್ ರೆಕಾರ್ಡ್ ಮಾಡುತ್ತೆ. ಯಾವ ರೀತಿ ಅಂತಂದರೆ, ಈಗ ನಾವು ಒಂದು ಮೊಬೈಲಲ್ಲಾಗಲಿ ಇಲ್ಲ ಒಂದು ಕ್ಯಾಮ್ರಾದಲ್ಲಾಗಲಿ ನಾವು ರೆಕಾರ್ಡ್ ಮಾಡ್ತಾ ಇರ್ತೀವಿ ಅಂತ ಇಟ್ಕೊಳ್ಳಿ.
ಕರೆಕ್ಟ್,
ನಾವೇನೇನು ಮಾತನಾಡ್ತೀವಿ ಎಲ್ಲ ರೆಕಾರ್ಡ್ ಆಗುತ್ತೆ ಅಲ್ವಾ?
ನಿಜ. ಹೌದು.
ಇಲ್ಲಿ ಒಳ್ಳೇದೇ ರೆಕಾರ್ಡ್ ಆಗಬೇಕು, ಇಲ್ಲಿ ನಾವು ಮಾತಾಡಿ ಇದೇ ರೆಕಾರ್ಡ್ ಆಗಬಾರ್ದು ಅಂತಂದ್ರೆ ಆ ಥರ ಇಲ್ಲ.
ಹೌದು.
ನಾವು ಹೇಳೋದೆಲ್ಲ ರೆಕಾರ್ಡ್ ಆಗಬೇಕು. ಅದೇ ರೀತಿಯಾಗಿ ಯೂನಿವರ್ಸು ಸಹ ನೀವು ಹೇಳೋದು ಪ್ರತಿಯೊಂದನ್ನು ಸಹ ಒಂದೊಂದಾಗಿ ಒಂದೊಂದಾಗಿ ರೆಕಾರ್ಡ್ ಮಾಡ್ಕೊಳ್ತಾನೆ ಇರುತ್ತೆ.
ಹ್ಮ್.
ಆ ರೀತಿಯಾಗಿರ್ಬೇಕಾಗಿದ್ರೆ ಏನಾಗುತ್ತೆ ಅಂತಂದಾಗ ಮೊದಲು ನೀವು ಆ ಭಾವನೆಯಿಂದ ಹೊರಗಡೆ ಬರ್ಬೇಕು ಫಸ್ಟ್.
ಓಕೆ. ಓಕೆ.
ನೆಕ್ಸ್ಟ್ ಏನಂತಂದ್ರೆ, ಕೆಲವರಿಗೆ ನೋಡಿ, ಈಗ ಏನೋ ಒಂದು ವಸ್ತು ತರ್ತಾರೆ. ವಸ್ತು ತಂದಾಗ ಅದು ಸ್ವಲ್ಪ ದಿವಸ ತುಂಬ ಮುತುವರ್ಜಿಯಾಗಿ ತುಂಬ ಪ್ರೀತಿಯಿಂದ ಆ ವಸ್ತುವನ್ನು ನೋಡ್ತಾರೆ. ಈಗ ಒಂದು ಎಕ್ಸಾಂಪಲ್, ಒಂದು ಟೂ ವೀಲರ್ ಅಂತ ಇಟ್ಕೊಳ್ಳಿ. ಹೊಸದ್ರಲ್ಲಿ ತಂದಾಗ ಅದನ್ನು ನೀಟಾಗಿ ಒರೆಸೋದೇನು, ಅದ್ರ ಮೇಲೆ ಧೂಳು ಬೀಳ್ದಿರ ಇರೋದೇನು, ಅದನ್ನು ತೊಳಸೋದೇನು ಅಲ್ವಾ?
ಎಕ್ಸಾಕ್ಟ್ಲಿ. ಹೌದು. ಸ್ವಲ್ಪ ಸ್ಕ್ರಾಚ್ ಬಿದ್ರು ಇವ್ರಿಗೆ ಆದಂಗೆ ಅನ್ನಿಸ್ತಿರುತ್ತೆ.
ಇವ್ರಿಗೆ ಅದಂಗೆ ಫೀಲ್ ಆಗ್ತಾ ಇರುತ್ತೆ ಅಲ್ವಾ?
ಹೌದು.
ಅದು ಆ ಭಾವನೆ ಏನಾಗುತ್ತೆ ಅಂತಂದ್ರೆ ಅದು ಸ್ವಲ್ಪ ದಿನ ಮಟ್ಟಿಗೆ ಅಲ್ವಾ?
ಓಕೆ.
ಒಂದು 3 ಮಂತ್ಸ್ ಇಲ್ಲ 4 ಮಂತ್ಸ್ 6 ಮಂತ್ಸ್ ಆದ ತಕ್ಷಣ ಏನಾಗುತ್ತೆ ಅದು?
ಹ್ಮ್. ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಬರುತ್ತೆ ಸ್ವಲ್ಪ ಸ್ವಲ್ಪ.
ನೆಕ್ಸ್ಟು ಫಸ್ಟ್ ಏನು ಮಾಡ್ತಾನೆ ಅಂದರೆ ಅದು ಮಳೆ ಬೀಳೋಷ್ಟೊತ್ತಿಗೆ ಒಂದು ಕವರನ್ನು ಹಾಕ್ಬಿಡ್ತಾನೆ ಅಲ್ವಾ?
ಹೌದು.
ಓಹ್, ನನ್ನ ಗಾಡಿ ನೆನೆಬಾರ್ದು, ನನ್ನ ಗಾಡಿಗೆ ಮಣ್ಣು ಬಿದ್ದಿದೆ, ನೀರು ಇಟ್ಟು ನಾವು ತೊಳಿಬೇಕು, ಅದೆಲ್ಲ ಇರುತ್ತೆ.
ಕರೆಕ್ಟ್. ಹೌದು.
ಆಮೇಲೆ ನೆಕ್ಸ್ಟು ಸ್ವಲ್ಪ ತಿಂಗಳು ಕಳೆದ ತಕ್ಷಣ ಅದೆಲ್ಲ ಬಿಸಿಲಲ್ಲಿ ನಿಲ್ಲಿಸ್ಬಿಡ್ತು
ಹ್ಮ್. ಕರೆಕ್ಟ್.
ಅಲ್ವಾ?
ನಿಜ.
ಅದೇ ನೀವು ಒಂದು ಬಟ್ಟೆ ಅಂತ ಇಟ್ಕೊಳ್ತೀವಿ, ಹೊಸ ಬಟ್ಟೆ ಹಾಕ್ಕೊಂಡಿರ್ತೀರ, ಹಾಕೊಂಡ ತಕ್ಷಣನೇ ಎಷ್ಟು ಚೆನ್ನಾಗಿದೆ ಈ ಬಟ್ಟೆ, ಎಷ್ಟು ಚೆನ್ನಾಗಿದೆ ನೋಡು ಅಂತ ಅದನ್ನು ನಾವು ಮುತುವರ್ಜಿ ಮಾಡ್ತೀವಿ ಅಲ್ವಾ?
ಹೌದು.
ಅದನ್ನು ನಾವು ಉಗುಳ್ತೀವಿ, ಉಗುಳ್ಕೊಂತೀವಿ ನಾವು. ನೆಕ್ಸ್ಟ್ ಒಂದು 2 ದಿವಸ ಆದ ತಕ್ಷಣ ಎತ್ತತ್ತೆ ಮೂಲೆಯಲ್ಲಿ ಬಿಸ ಅಲ್ವಾ?
ಎಕ್ಸಾಕ್ಟ್ಲಿ. ಹೌದು.
ಅದೇ ರೀತಿಯಾಗಿ ಒಂದು ಕಾರ್ ಆಗಿರ್ಬೋದು, ನೀವು ಏನೇ ಒಂದು ವಸ್ತುವನ್ನು ತಗೊಳ್ಳಿ, ಫಸ್ಟು ಹೊಸದರಲ್ಲಿ ಎತ್ಕೊಂಡು ತಿರುಗ್ತಾರೆ ಅಲ್ವಾ?
ಕರೆಕ್ಟ್.
ಹಳೇದಾದ ತಕ್ಷಣನೇ ಒಂದು ಒಂದು ಮೂಲೆಯಲ್ಲಿ ಬಿಸಾಕ್ಬಿಟ್ಟು.
ಸೈಡಿಗೆ ಬಿಸಾಕ್ಬಿಟ್ಟು ಮೂಲೆಯಲ್ಲಿ.
ಈ ಮನಿ ಮಂತ್ರ ಸಬ್ಜೆಕ್ಟನ್ನು ಅಷ್ಟೇ, ಅರ್ಥ ಆಯ್ತಾ? ಫಸ್ಟ್ ವಿಡಿಯೋ ನೋಡಿದ ತಕ್ಷಣ ತುಂಬ ಇಂಟ್ರೆಸ್ಟ್ ಇರುತ್ತೆ, ಏಯ್ ಗುರುಜಿ ಏನೋ ಹೇಳ್ತಾ ಇದ್ದಾರೆ, ಅದನ್ನು ಫಾಲೋ ಮಾಡಿಬಿಡ್ಬೇಕು ಅಂತ ಮೊಬೈಲ್ನು ಬಿಡೋದಿಲ್ಲ, ಆ ವಿಡಿಯೋನು ಬಿಡೋದಿಲ್ಲ, ನೋಡ್ತಾನೆ ಇರ್ತಾರೆ ನೋಡ್ತಾನೆ ಇರ್ತಾರೆ.
ಹೌದು.
ಸ್ವಲ್ಪ ದಿವಸ ಫಾಲೋ ಮಾಡಿದ್ಮೇಲೆ ಆಮೇಲೆ ಇಂಟ್ರೆಸ್ಟ ಕಡಿಮೆ ಆಗ್ತಾ ಇರುತ್ತೆ, ಕಡಿಮೆ.
ಇಂಟ್ರೆಸ್ಟ್ ಕಡಿಮೆ ಆಗ್ಬಿಡುತ್ತೆ. ಹೌದು.
ಆ ರೀತಿ ಮಾಡಿದಾಗ ಏನಾಗುತ್ತೆ ಅಂತಂದರೆ ನಿಮ್ಮ ಜೀವನದಲ್ಲಿ ಅಪ್ ಆ್ಯಂಡ್ ಡೌನ್ ಆಗುತ್ತೆ, ಅರ್ಥ ಆಯ್ತಾ?
ಹ್ಮ್.
ನಿಮಗೆ ದುಡ್ಡು ಒಂದ್ಸತಿ ಬರುತ್ತೆ, ನಂತರ ಏನಾಗುತ್ತೆ, ಸ್ಟ್ರಕ್ ಆಗುತ್ತೆ, ನಂತರ ಏನಾಗುತ್ತೆ, ಬಂದರೆ ನಿಲ್ಲೋದಿಲ್ಲ.
ಓಕೆ.
ಇದೆಲ್ಲ ಯಾಕೆ ನಡೆಯುತ್ತೆ ಅಂತಂದಾಗ ನೀವಿಲ್ಲಿ ಏನು ಮಾಡ್ತಾ ಇದ್ದೀರಿ, ನಿಮ್ಮ
ಆ ಗಮನನ ಕೊಡ್ತಾ ಇಲ್ಲ ಪ್ರಾಪರ್ ಆಗಿ ಅಂತ.
ಗಮನನ ಕಡಿಮೆ ಮಾಡ್ಕೊತಾ ಇದ್ರಿ ಅಲ್ಲ.
ಹೌದು.
ಫಸ್ಟ್ ದಿವಸ ಏನು ಮಾಡಿದಿರಿ, ಗಮನ ಪರ್ಫೆಕ್ಟಾಗಿ ಕೊಟ್ಟಿದ್ರೆ ಅದ್ರ ಮೇಲೆ ಇಂಟ್ರೆಸ್ಟ್ ತೋರಿಸ್ತಾ ಇದ್ದೀರಿ.
ಕರೆಕ್ಟ್.
ನೆಕ್ಸ್ಟ್ ದಿವಸ ಏನಾಗಿದೆ, ಕಡಿಮೆ ಆಗ್ತಾ ಕಡಿಮೆ ಆಗ್ತಾ
ಕರೆಕ್ಟ್ ಗುರುಜಿ.
ಅರ್ಥ ಆಯ್ತಾ? ಅದನ್ನ ನೀವು ಪ್ರತಿಯೊಂದನ್ನು ಸಹ ಈಗ ನೀವು ಮನೆ ಮಂತ್ರ ವಿದ್ಯೆಯನ್ನು ಹಿಡಿದಿದ್ದೀರಾ, ಈ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ಈ ಸಬ್ಜೆಕ್ಟನ್ನು ಫಾಲೋ ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಮಗೆ ಒಂದು ಏನೋ ಒಂದು ಅದ್ಭುತವಾದಂಥದ್ದು ಸಿಕ್ಕಿದೆ ಅಂತ ಅರ್ಥ. ಅರ್ಥ ಆಯ್ತಾ? ಅದನ್ನ ನೀವು ಮರೆಯಕ್ಕೆ ಹೋಗ್ಬಾರ್ದು.
ನಿಜ.
ಅದನ್ನ ನೀವು ಫಾಲೋ ಮಾಡ್ಕೊಳ್ತಾ ಹೋಗ್ತಾ ಇದ್ರೆ ಏನಾಗುತ್ತೆ ಅಂದ್ರೆ ನಿಮ್ಮ ಜೀವನವೆಲ್ಲನ ಸಂತೋಷವಾಗಿ ಇರುತ್ತೆ. ಇನ್ನು ಕೆಲವರಿಗೆ ನೋಡಿ, ಈಗ ಒಂದು 10 ಜನ ಇಂಟರ್ವ್ಯೂಗೆ ಹೋಗಿರ್ತಾರೆ. ಆ ಇಂಟರ್ವ್ಯೂನಲ್ಲಿ ಏನಾಗುತ್ತೆ ಅಂತಂದಾಗ ಒಬ್ಬರಿಗೆ ಮಾತ್ರ ಇದು ಸಿಗೋದಿಲ್ಲ, ಪಾಸ್ ಆಗುತ್ತೆ ಇಂಟರ್ವ್ಯೂನಲ್ಲಿ. ತುಂಬ ನಾಲೆಡ್ಜ್ ಇರುತ್ತೆ. ಈಗ ಒಂದು ಉದಾಹರಣೆ ನೀನೇ ಅಂತ ಇಟ್ಕೊ, ನೀನು ಒಂದು ಇಂಟರ್ವ್ಯೂಗೆ ಹೋಗ್ತಾ, ನೀನು ತುಂಬ ನಾಲೆಡ್ಜ್ ಇದೆ, ಅರ್ಥ ಆಯ್ತಾ, ಎಕ್ಸಲೆಂಟ್ ಆಗಿ ನಾಲೆಡ್ಜ್.
ಹ್ಮ್
ಆದರೆ ಆ ಇಂಟರ್ವ್ಯೂಗೆ ಹೋದ ತಕ್ಷಣ ನೀನು ಫೈಲ್ ಆಗ್ಬಿಡು, ನೀನು ಪಾಸ್ ಆಗೋಲ್ಲ.
ಹ್ಮ್
ನೀನು ಅದೇ ಅವ್ರಿಗೆ ನಾಲೆಡ್ಜೇ ಇಲ್ಲ ಅಂತ ಅವ್ರು ಪಾಸ್ ಆಗ್ಬಿಟ್ಟಿರ್ತಾರೆ. ಯಾಕೆ ಅಂತಂದಾಗ ಅಲ್ಲಿ ಭಾವನೆ ಏನು ಇಟ್ಕೊಂಡು ಹೋಗಿರ್ತೀಯ ಅಂತಂದರೆ, ಇವತ್ತು ಇಂಟರ್ವ್ಯೂನಲ್ಲಿ ನಾನು ಏನಾಗ್ತೀನಿ, ನನಗೇನು ಕ್ವಶನ್ ಕೇಳ್ತಾರೆ, ನಾನು ಪಾಸ್ ಆಗ್ತೀನೋ ಇಲ್ಲೋ, ಇದೆಲ್ಲ ಫಸ್ಟು ಎಲ್ಲಿ ರೆಡಿ ಮಾಡ್ಕೊಂಡಿದ್ದೀಯಾ?
ಹೌದು
ನಿನ್ನ ಮೈಂಡಲ್ಲಿ ರೆಡಿ ಮಾಡ್ಕೊ.
ಹೌದು.
ಹಾಗಾಗಿ ಆ ಇಂಟರ್ವ್ಯೂನಲ್ಲಿ ಏನಾಗ್ತೀಯ, ಬೇರೆಯವರು ಮಾಮೂಲಿ ಅವ್ರಿಗೇನು ನಾಲೆಡ್ಜೇ ಇರೋದು ಅವ್ರು ಪಾಸ್ ಆಗಿಬಿಟ್ಟಿದ್ರು, ನೀನಿಲ್ಲ ಹೊಂಟಾಗಿ.
ಹೌದು.
ಅದಕ್ಕೋಸ್ಕರವಾಗಿ ನೀವು ಯಾವುದೇ ಒಂದು ಇಂಟರ್ವ್ಯೂಗೆ ಹೋಗಿ, ನೀವು ಯಾವುದೇ ಒಂದು ಕೆಲಸವನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿ, ಆಗ ಏನು ಮಾಡಬೇಕಪ್ಪ ಅಂತಂದಾಗ ಅದರ ಮೇಲೆ ನಿಮಗಿರುವಂತಹ ನೆಗೆಟಿವ್ಸನ್ನು ತೆಗೆದು ಬಿಡಬೇಕು ಫಸ್ಟ್.
ಹ್ಮ್
ನೀವೀಗ ಇಂಟರ್ವ್ಯೂಗೆ ಹೋಗ್ತಾ ಇದ್ದೀರಾ, ಇವತ್ತು ನಾನು ಇಂಟರ್ವ್ಯೂನಲ್ಲಿ ಗ್ಯಾರಂಟಿ ನನ್ನ ಸೆಲೆಕ್ಟ್ ಆಗಿ, ನಾನು ಸೆಲೆಕ್ಟ್ ಆಗೇ ಆಗ್ತೀನಿ.
ಸೆಲೆಕ್ಟ್ ಮಾಡೇ ಮಾಡ್ತಾರೆ.
ಅವ್ರು ಯಾರೇ ಬರಲಿ, 100 ಜನ ಬರಲಿ, ನನಗಿಂತ ಟ್ಯಾಲೆಂಟ್ ಇರೋರು ಎಷ್ಟೇ ಜನ ಬರಲಿ, ನಾನು ಅದರಲ್ಲಿ ಸೆಲೆಕ್ಟ್ ಆಗೇ ಆಗ್ತೀನಿ. ಈ ಅಫರ್ಮೇಷನನ್ನು ತಗೊಬೇಕು ನೀವು.
ಸೂಪರ್.
ಅರ್ಥ ಆಯ್ತಾ? ನೀವೇನೇ ಒಂದು ಕೆಲ್ಸಕ್ಕೆ ಹೋಗ್ತಾ ಇದ್ರೆ ಇವತ್ತಿನ ಕೆಲಸ ನಾನು 100% ನಾನು ಮಾಡೇ ಮಾಡ್ತೀನಿ, ನಾನು ಸೆಲೆಕ್ಟ್ ಆಗೇ ಆಗ್ತೀನಿ ಅನ್ನುವಂತಹ ಆ ನಂಬಿಕೆ ಏನಿದೆ, ಆ ಕಾನ್ಫಿಡೆಂಟ್ ಯಾವಾಗ ನಿಮ್ಗೆ ಬರುತ್ತೆ, 100% ನೀವು ಇನ್ನೇ. ಅರ್ಥ ಆಯ್ತಾ? ಅದು ಬಿಟ್ಬಿಟ್ಟು ನೀವು ನಾನು ಆಗ್ತೀನೋ ಇಲ್ಲೋ, ನಾನು ಆಗ್ತೀನೋ ಇಲ್ಲೋ ಅಂತ ಆ ಭಾವನೆಯನ್ನು ಯಾವಾಗ ನಾವು ಇಟ್ಕೊತೀವೋ ಆವಾಗ ಏನಾಗುತ್ತೆ ಅಂತಂದಾಗ ಇಲ್ಲಿ ನಮ್ಮ ಜೀವನದಲ್ಲಿ ಏನಾಗುತ್ತೆ, ಎಲ್ಲನೂ ಹಿಂದಕ್ಕೆ ಹಿಂದಕ್ಕೆ ಹೋಗ್ತಾ ಇರ್ತೀವಿ.
ನೆಗೆಟಿವ್ ಆಗಕ್ ಸ್ಟಾರ್ಟ್
ಯಾವುದೇ ಒಂದು ವಸ್ತು ತಗೊಳ್ಳಿ, ಒಂದೇ ಅಂತಲ್ಲ ನಾನು ಹೇಳ್ತಾ ಇರೋದು, ನಿಮ್ಮ ಜೀವನದಲ್ಲಿ ಏನೇ ಒಂದು ವಸ್ತುವನ್ನು ತಗೊಂಬಂದ್ರೂ ಅದು ಜೀವನ ಪರ್ಯಂತರವಾಗಿ ಅದನ್ನು ನೋಡ್ಬೇಕು ನಾವು.
ನಿಜ. ಹ್ಮ್ ಕರೆಕ್ಟ್.
ಅರ್ಥ ಆಯ್ತಾ? ಇನ್ನು ಕೆಲವು ಇದು ಉದಾಹರಣೆಗಳು ಕೊಟ್ರೆ ಅದು ಇನ್ನೂ ಎಲ್ಲೆಲ್ಲ ಹೊರ್ಟೋಗುತ್ತೆ ಅಲ್ವಾ? ಈಗ ಒಂದು ಮದುವೆ ಆದಾಗ ಅಂತ ಇಟ್ಕೊಳ್ಳಿ, ಅವಾಗ ತುಂಬಾ ಚೆನ್ನಾಗಿ ತುಂಬಾ ಪ್ರೀತಿಯಿಂದ ಇರ್ತಾರೆ.
ನಿಜ. ಹೌದು. Correct.
ಸ್ವಲ್ಪ ವರ್ಷಗಳಾದ ತಕ್ಷಣನೇ, ಏ ನೀನು ದೂರ ಹೋಗು, ಸ್ವಲ್ಪ ದೂರ ಇರೋಕ್ಕಾಗಲ್ವ, ಹಾಂ ಅಲ್ಲಿ ಕೂತ್ಕೊ ಇಲ್ಲಿ ಕೂತ್ಕೊ, ಆ ಭಾವನೆ ಬಂದ್ಬಿಡುತ್ತೆ.
Exactly.
ಅದು ಯಾಕೆ ಅಂತಂದಾಗ ಜೀವನ ಪರ್ಯಂತರವಾಗಿ ನಿನ್ನ ಜೊತೆಯಲ್ಲಿ ಇರೋದಕ್ಕೆ ಬಂದಿರೋದು. ಅರ್ಥ ಆಯ್ತಾ? ತನ್ನ ಹುಟ್ಟಿದ ಮನೆಯನ್ನು ಬಿಟ್ಟು ನಿನ್ನ ಜೊತೆನಲ್ಲಿ ನಿನ್ನ ಜೀವನವನ್ನು ಕಳೆಯೋದಕ್ಕೆ ಬಂದಂಥವಳನ್ನ ನೀನು ದೂರ ಕೂತ್ಕೋ, ಅಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೋ ಅಂತಂದಾಗ ಅಲ್ಲಿ ನಿನಗೆ ಭಾವನೆ ಏನಾಯ್ತು ಅಲ್ವಾ?
So true.
ನಿನ್ನ ಕೆಲಸಗಳೆಲ್ಲ ಹಿಂದಕ್ಕೆ ಹೋಗುತ್ತೆ, ಎಲ್ಲಿ ಮುಂದಕ್ಕೆ ಬರುತ್ತೆ.
ನಿಜ. ಎಕ್ಸಾಕ್ಟ್ಲಿ.
ಅದನ್ನು ಪ್ರತಿಯೊಬ್ಬರೂ ಅಷ್ಟೇ ಅದನ್ನು ಫಾಲೋ ಮಾಡ್ಕೊಬೇಕು. ಅದೇ ರೀತಿಯಾಗಿ ಇನ್ನೊಂದು ನಾವು ಹೇಳೋದೇನಂತಂದರೆ, ಇಲ್ಲಿ ಒಂದು ಉದಾಹರಣೆ, ಒಂದು ಜ್ಯೋತಿಷ್ಯ ಇದು.
ಹ್ಮ್
ಅರ್ಥ ಆಯ್ತಾ? ಒಂದು ಮಂತ್ರಶಕ್ತಿ ಆಗ್ಬೋದು. ನಾವು ನಮಗೇನೋ ಒಂದು ತೊಂದರೆ ಇದೆ ಅಂತ ನಾವು ಅಲ್ಲಿ ಹೋಗ್ತೀವಿ, ಅರ್ಥ ಆಯ್ತಾ? ಆ ತೊಂದರೆ ಇದೆ ಅಂತ ಹೋದಾಗ ನಮ್ಗೇನು ಹೇಳ್ತಾರೆ? ಓ, ನಿನಗೆ ಅದಾಗಿದೆ ಇದಾಗಿದೆ ಅಂತ ಹೇಳಿ ಅಲ್ವಾ? ಫಸ್ಟು ನಮ್ಮ ಮೈಂಡಿಂದ ಅದನ್ನು ತೆಗೆದುಬಿಡ್ಬೇಕು.
ಓಕೆ.
ಇದು ತುಂಬ ಸೀಕ್ರೆಟ್, ಅರ್ಥ ಆಯ್ತಾ? ನಿಮ್ಮ ಮೈಂಡಿಂದ ಯಾವಾಗ ನೀವು ತೆಗಿತೀರೋ, ನನಗೇನೂ ಆಗಿಲ್ಲ, ನಾನು ಚೆನ್ನಾಗಿದ್ದೀನಿ, ನಾನು ಆರೋಗ್ಯವಾಗಿದ್ದೀನಿ, ನಾನು ದುಡ್ಡು ಸಂಪತ್ತನ್ನು ಸಂಪಾದನೆ ಮಾಡ್ತಾ ಇದ್ದೀನಿ, ನಾನು ಏನು ಸಂಪಾದನೆ ಮಾಡಿದ್ರೂ ಆಗುತ್ತೆ, ನಾನು ಏನು ಕೆಲಸಕ್ಕೆ ಕೈ ಹಾಕಿದ್ರೂ ಅದು 100% ಆಗುತ್ತೆ ಅನ್ನುವಂಥ ನಂಬಿಕೆಯನ್ನು ಯಾವಾಗ ಇಟ್ಕೊಂತೀರ ನೀವು 100% ನೀವು ಯಾವುದೇ ಮುಟ್ಟಿ ನಿಮಗೆಲ್ಲನೂ 100% ಸಾಧ್ಯ.
ಓಕೆ, ಸೂಪರ್ ಗುರುಜಿ. ಯಾವಾಗ ನಾವು ತುಂಬಾ ನೆಗೆಟಿವ್ ಥಾಟ್ಸ್ ನ ಇಟ್ಕೊಂಡು ಇದಾಗುತ್ತೋ ಇಲ್ವೋ ಆಗುತ್ತೋ ಇಲ್ವೋ ಅಂತ ಡೌಟಲ್ಲೇ ಹೋಗ್ತೀವೋ ಅವಾಗ ಏನೇನಾಗುತ್ತೆ ಅಂತ ಇನ್ನೂ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರಿ. ಯಾರ್ಯಾರಿಗೆ ಈ ಪ್ರಶ್ನೆ ಇತ್ತು ಅಥವಾ ಯಾರ್ಯಾರಿಗೆ ಈ ತರ ಒಂದು ತಲೆಯಲ್ಲಿ ಥಾಟ್ ಇತ್ತು, ನಾನು ಮಾಡಿದ್ದೆಲ್ಲ ಯಾವುದು ಮುಟ್ಟಿದ್ದೆಲ್ಲ ಏನು ಸಕ್ಸಸ್ ಆಗ್ತಾ ಇಲ್ಲ ಅನ್ನೋ ತರ, ಸೊ ಯಾಕೆ ಇದಾಗ್ತಾ ಇದೆ ಅಂತ ಇವಾಗ ನಿಮಗೆ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಇದನ್ನ ಫಸ್ಟ್ ಥಾಟ್ಸ್ ನ ಚೇಂಜ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡಿ ಅಂತ ಗುರೂಜಿ ಅವ್ರು ಹೇಳಿದ್ರು. ಸೊ ಮ್ಯಾಕ್ಸಿಮಮ್ ಟ್ರೈ ಮಾಡಿ. ಹಾಗೂ ನಿಮ್ ಕೈಲಿ ಆಗಿಲ್ಲ ಅಂದ್ರೆ ಯಾಕೆ ಚಿಂತೆ, ನಮ್ಮ ಕ್ಲಾಸ್ ಇದೆ, ಬನ್ನಿ. ಕ್ಲಾಸಲ್ಲಿ ಹೇಗೆ ನೆಗೆಟಿವ್ ಥಾಟ್ಸ್ ನ ರಿಮೂವ್ ಮಾಡ್ಕೋಬೇಕು ನಿಮ್ಮ ಬ್ರೈನ್ ಇಂದ ಅಂತ ನಮ್ ಗುರೂಜಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾರೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಹಾಗೆ ಯಾರ್ಯಾರು ಬರ್ತೀರಾ ಕ್ಲಾಸ್ಗೆ ಅಲ್ಲೂ ಕೂಡ ಸಿಗೋಣ, ಬನ್ನಿ. ನಮಸ್ಕಾರ ಗುರೂಜಿ, ನಿಮ್ಗೂ ಕೂಡ ನಮಸ್ಕಾರ.
ನಮಸ್ಕಾರಮ್ಮ. ನಿಮ್ಮನ್ನು ದುರಾದೃಷ್ಟ ಹುಡುಕೊಂಡು ಬರ್ತಾ ಇದ್ರೆ ಈ ವಿಡಿಯೋವನ್ನು ನೋಡಿದ್ರೆ ನಿಮಗೆ ಅದೃಷ್ಟ ಅನ್ನೋದು ನಿಮ್ಮನ್ನು ಹಿಂಬಾಲಿಸುತ್ತೆ. Thank you universe.